ಶ್ರೀ ಗುರುಭ್ಯೋ ನಮಃ. ನಾನು ನಿಮ್ಮ ಪ್ರೀತಿಯ ಪಂಚಾಕ್ಷರಿ. ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡಿ, Mangala TV ಎಂಬ ನನ್ನ ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾಕಾಲ ಇರ್ಲಿ ಅಂತ ನಮ್ಮ ಮನಸ್ಸಿನಲ್ಲಿ ಧ್ಯಾನ ಮಾಡಿ. ನಾನು ಹೇಳುವ ವಿಷಯ ಏನಂತಂದ್ರೆ, ಒಂದು ವಿಚಾರ ಅಂತಂದ್ರೆ ಭೂಮಿಯನ್ನ ಖರೀದಿ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ದಿನಗಳನ್ನ ನಾನು ಇಂದು ಇವತ್ತಿನ ದಿವಸ ನಿಮ್ಗೆ ನೀಡ್ತಾ ಇದ್ದೀನಿ. ಯೋಗ್ಯವಾಗಿರ್ತಕ್ಕಂತಹ ದಿನಗಳನ್ನ ಯಾವ ದಿನವನ್ನ ಖರೀದಿ ಮಾಡಿದ್ರ ಯೋಗ್ಯವಾಗಿರ್ತಕ್ಕಂತಹ ದಿನಗಳು ನಿಶ್ಚಯ ಆಗ್ತಾವ ಅಂತಕ್ಕಂಥದನ್ನ ನೋಡ್ತೀನಿ. ನೋಡಿ, ನಾವೇನೋ ಒಂದು ಮನೆಯನ್ನ ಗುಡಿಸುವಾಗ ಕ್ಲೀನ್ ಆಗಿ ಗುಡಿಸಿದ್ರೆ ಏನಾಗ್ತದೆ, ಮನೆ ಸ್ವಚ್ಛ ಇರ್ತದೆ. ನಾವು ಪ್ರತಿನಿತ್ಯವಾಗಿ ಸ್ನಾನ ಮಾಡುವಾಗ ಮೈ ತುಂಬಾ ಸೋಪು ಎಲ್ಲ ಹಚ್ಕೊಂಡು ಸೋಪುಗಳನ್ನ ಹಚ್ಚಿಕೊಂಡಾಗ ಮೈ ಶುದ್ಧಿ ಆಗ್ತದ. ನಮ್ಮ ಒಳಗಡೆ ಇರ್ತಕ್ಕಂಥ ಅಂತರಾತ್ಮ ಶುದ್ಧಿ ಆಗ್ಬೇಕಂದ್ರ ಈ ಪರಮಾತ್ಮನ ಸನ್ನಿಧಾನಕ್ಕೆ ಬಂದು ಒಂದು ಮನಸ್ಸಿನಲ್ಲಿ ಧ್ಯಾನವನ್ನ ಮಾಡ್ಕೊಂಡು ಮನಸ್ಸನ್ನ ಶುದ್ಧವನ್ನ ಮಾಡ್ಕೊಂತೀವಿ. ಗುಡಿಸಿದ್ರ ಕಸ ಇರಬಾರ್ದಂತ, ಪ್ರೀತಿಸಿದ್ರ ಮೋಸ ಇರಬಾರ್ದಂತ, ಜಾಗ ತಗೊಂಡ್ರ ಒಳ್ಳೆ ಮನಸ್ಸಿನಿಂದ ತಗೋಬೇಕಂತಕ್ಕಂಥದನ್ನ ನಾ ಹೇಳುವ ವಿಷಯ ಏನಂತಂದ್ರೆ, ಯೋಗ್ಯವಾಗಿರತಕ್ಕಂತ ಭೂಮಿಯನ್ನ ಖರೀದಿ ಮಾಡಿರ್ತಕ್ಕಂತ ಯೋಗ್ಯವಾದ ನಕ್ಷತ್ರಗಳಾಗ್ಲಿ, ಯಾವ ವಾರ ದಿನ ಭೂಮಿಯನ್ನ ಖರೀದಿ ಮಾಡ್ಬೇಕು ನೋಡಿ. ಒಂದು ಭೂಮಿಯನ್ನ ಖರೀದಿ ಮಾಡ್ಬೇಕಂದ್ರೆ ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅಂತ ಹೇಳ್ತಾರೆ. ಅಂದ್ರೆ ಒಂದು ಋಣ ಇರ್ಬೇಕು, ಋಣ ಇರ್ಬೇಕು. ಅದು ಋಣ ಋಣ ಇತ್ತಂದ್ರೆ ಭೂಮಿ ತಾನಾಗಿ ಒಲಿದು ಬರ್ತದ. ಅದೇ ರೀತಿಯಾಗಿ ಭೂಮಿಯನ್ನ ಖರೀದಿ ಮಾಡುವಂತಹ ಪೂರ್ವದಲ್ಲಿ ಯೋಗ್ಯವಾಗಿರ್ತಕ್ಕಂತಹ ನಕ್ಷತ್ರಗಳನ್ನ ನೋಡ್ಬೇಕು. ಉದಾಹರಣೆಯಾಗಿ ಒಂದು ವಾರ ವಾರವನ್ನ ನಿಶ್ಚಯ ಮಾಡ್ಬೇಕು. ಏನಂತಂದ್ರೆ ಭೂಮಿಯನ್ನ ಖರೀದಿ ಮಾಡುವಂತಹ ಪೂರ್ವದಲ್ಲಿ ಸೋಮವಾರ ಆಗ್ಲಿ, ಗುರುವಾರವಾಗ್ಲಿ, ಶುಕ್ರವಾರವಾಗ್ಲಿ, ಇಂಥ ವಾರಗಳನ್ನ ಭಾನುವಾರ ಆಗ್ಲಿ, ಇಂಥ ವಾರಗಳ ನಿಶ್ಚಯ ಮಾಡಿಕೊಂಡು ಅಶ್ವಿನಿ ನಕ್ಷತ್ರದಲ್ಲಾಗ್ಲಿ, ಒಂದು ಅನುರಾಧ ನಕ್ಷತ್ರದಲ್ಲಾಗ್ಲಿ, ಮೃಗಶಿರ ನಕ್ಷತ್ರದಲ್ಲಾಗ್ಲಿ, ಮೂಲಾ ನಕ್ಷತ್ರದಲ್ಲಾಗ್ಲಿ, ಉತ್ತರಾಭಾದ್ರ ನಕ್ಷತ್ರದಲ್ಲಾಗ್ಲಿ, ಶ್ರವಣ ನಕ್ಷತ್ರದಲ್ಲಾಗ್ಲಿ, ಹಸ್ತ ನಕ್ಷತ್ರದಲ್ಲಾಗ್ಲಿ, ಚಿತ್ತಾ ನಕ್ಷತ್ರದಲ್ಲಾಗ್ಲಿ, ಇಂತಹ ಶತತಾರ ನಕ್ಷತ್ರದಲ್ಲಾಗ್ಲಿ, ಇಂಥ ಒಳ್ಳೆಯ ನಕ್ಷತ್ರಗಳನ್ನ ನೋಡಿಕೊಂಡು ಒಳ್ಳೆಯ ವಾರಗಳನ್ನ ನಿಶ್ಚಯ ಮಾಡಿಕೊಂಡು ಒಂದು ಭೂಮಿಯನ್ನ ಖರೀದಿಯನ್ನ ಮಾಡ್ಬೇಕು. ಈ ಭೂಮಿಯನ್ನ ಖರೀದಿ ಮಾಡಿ ಯಂತ್ರ ವಾಹನಗಳನ್ನ ಖರೀದಿ ಮಾಡಕ್ಕೆ ಯೋಗ್ಯ ಅಂದ್ರೆ ಅವರ ರಾಶಿಗೆ ಅವರ ರಾಶಿಯ ತಕ್ಕನಾಗಿ ಗಾಡಿಯ ಬಣ್ಣಗಳಿರ್ತವೆ. ಬಣ್ಣಗಳ ಬಣ್ಣಗಳನ್ನ ಗಾಡಿಗಳನ್ನ ತೆಗೆದುಕೊಂಡು ಅದೇ ರೀತಿಯಾಗಿ ಅದಕ್ಕೂ ವಾರ ನಿಶ್ಚಯವನ್ನ ಮಾಡಿಕೊಂಡು ಸೋಮವಾರ ಆಗ್ಲಿ, ಗುರುವಾರ ಆಗ್ಲಿ, ಶುಕ್ರವಾರ ವಾರಗಳನ್ನ ಒಳ್ಳೆಯ ವಾರಗಳನ್ನ ಮಾಡ್ಕೊಂಡು ಈಗ ಭೂಮಿಯನ್ನ ನೀವೇನ್ ಖರೀದಿ ಮಾಡ್ತಿಲ್ಲ, ಅದಕ್ಕೆ ತಿಥಿಗಳನ್ನ ನೋಡ್ಬೇಕು. ಒಂದು, ಐದು, ಏಳು, ಹನ್ನೊಂದು ಯೋಗ್ಯವಾಗಿರ್ತಕ್ಕಂಥ ತಿಥಿಗಳನ್ನ ನೋಡಿಕೊಂಡು ಒಳ್ಳೆಯ ಗುರುಗಳಿಂದ ನಿಶ್ಚಯವನ್ನ ಮಾಡಿಕೊಂಡು ಒಳ್ಳೆಯ ಸಮಾಜ ಸಮಯವನ್ನ ನಿಗದಿತ ಮಾಡಿಕೊಂಡು ಏನ್ ಮಾಡ್ಬೇಕಂದ್ರ ಭೂಮಿಯನ್ನ ಖರೀದಿ ಮಾಡ್ಬೇಕು. ನೋಡಿ, ಭೂಮಿ ತಾಯಿ ಏನಪ್ಪಾ ಅಂದ್ರೆ ನಾ ಮನೆಯಿಂದ ಹೋಗುವಾಗ ಒಂದೇ ಚೀಲ ಶೇಂಗಾ ಅಂದ್ರೆ ಕಡಲೆಯನ್ನ ಒಯ್ದು ಭೂಮಿ ಒಳಗ್ ಹಾಕ್ತೇವಿ. ಅದನ್ನ ಮನೆಯಿಂದ ಹೊಲದೊಳಗ್ ಹಾಕಿದಾಗ ಒಂದ್ ವರ್ ಒಂದ್ ತಿಂಗಳ, ಎರಡ್ ತಿಂಗಳ, ಮೂರ್ ತಿಂಗಳ ಕಳೆದಂತೆ ನಾವೇನ್ ಮಾಡ್ತೇವೆ ಅಂದ್ರೆ ಟ್ರ್ಯಾಕ್ಟರ್ ಆಗ್ಲಿ ಟಿಪ್ಪರ್ ಗಂಟ್ಲೆ ಹೇರ್ಕೊಂಡ್ಬಿಡ್ತೇವೆ. ನೋಡಿ, ಮನೆಯಿಂದ ಹೋಗುವಾಗ ಬರೇ ಒಂದ ಚೀಲ ಒಯ್ದಿದ್ವಿ, ಹೋಗುವಾಗ ಒಂದು ಟ್ರ್ಯಾಕ್ಟರ್ ಸಹಿತ ಸಮನಾಗಿ ಕೊಟ್ಟಾಳ. ಅಂದ್ರೆ ಭೂಮಿ ತಾಯಿ ಅಷ್ಟು ಪರಿಪೂರ್ಣವಾಗಿ ಮಣ್ಣಲ್ಲಿ ಚಿನ್ನವನ್ನ ಬೆಳತಕ್ಕಂತ ಭೂಮಿ ತಾಯಿ ಅದೇ ರೀತಿಯಾಗಿ ಒಂದು ಯೋಗ್ಯವಾಗಿರ್ತಕ್ಕಂಥ ನಕ್ಷತ್ರದಲ್ಲಿ ತಗೊಳ್ಳಿ ಅಂತಕ್ಕಂಥದ್ದನ್ನ ನನ್ನ ಮಾತನ್ನ ಹೇಳಿ ಎರಡು ಮಾತುಗಳನ್ನ ಮುಗಿಸ್ತೇನೆ. ಶುಭಂ ಭೂಯಾತ್.